Happiness is not a destination, it's a journey ಅಂತ ಒಂದು ಮಾತಿದೆ. ಅಂದ್ರೆ ನಾವೆಲ್ಲರೂ ಅನ್ಕೊಳ್ತೀವಿ ಹ್ಯಾಪಿನೆಸ್ ಅನ್ನೋದು ನನಗೆ ಒಂದಿಷ್ಟು ನಾನು ಆಸ್ತಿ ಸಂಪಾದನೆ ಮಾಡ್ಬಿಡ್ತೀನಿ, ಆವಾಗ ನಾನು ಖುಷಿಯಾಗಿರ್ತೀನಿ ಅಂತನೋ, ಅಥವಾ ನಾನು ಈ ಒಂದು ಮಟ್ಟಕ್ಕೆ ಬೆಳಿತೀನಿ, ಅಥವಾ ಈ ಒಂದು ಪೊಸಿಷನ್ಗೆ ಹೋಗ್ತೀನಿ, ಆಮೇಲೆ ನಾನು ಹ್ಯಾಪಿಯಾಗಿರ್ತೀನಿ ಅಂತ ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಳ್ತಾರಲ್ವಾ. ಆದ್ರೆ ಈ ಕೋಟ್ ಪ್ರಕಾರ ಏನು ಅಂತಂದ್ರೆ ಖುಷಿ ಅನ್ನೋದು ಒಂದು ಡೆಸ್ಟಿನಿ ಅಲ್ಲ, ಅದು ಡೆಸ್ಟಿನೇಷನ್ ಅಲ್ಲ, ಅದೊಂದು ಜರ್ನಿ. ಅಂದ್ರೆ ನಾವು ಪ್ರತಿದಿನ ನಮ್ಮ ಕೆಲಸಗಳನ್ನ ಮಾಡ್ತಾ ಮಾಡ್ತಾನೆ ಖುಷಿಯಾಗಿರೋದು ನಿಜವಾದ ಖುಷಿ ಅಂತ ಈ ಒಂದು ಕೋಟಿನ ಒಂದು ತಾತ್ಪರ್ಯ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗನ್ನ ಶುರು ಮಾಡ್ತಾ ಇದೀನಿ. ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ನಾನಿವಾಗ ಸೆಕೆ ಅಲ್ವಾ ತುಂಬಾನೇ, ಹಾಗಾಗಿ ಇಲ್ಲಿ ಪುದೀನ ಮತ್ತೆ ಲಿಂಬೆ ಹಣ್ಣಿನ ಜ್ಯೂಸ್ ಮಾಡೋದಕ್ಕೆ ಹೊರಟಿದ್ದೀನಿ. ಒಂದಷ್ಟು ಫ್ರೆಶ್ ಪುದೀನ ಎಲೆಗಳನ್ನ ಮಿಕ್ಸರ್ ಜಾರ್ಗೆ ಹಾಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಡಿ ಆಗುವಷ್ಟು ಲಿಂಬೆ ರಸವನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಒಂದೆರಡು ಕಾಳು ಮೆಣಸಿನಕಾಳು ಅಥವಾ ಪೆಪ್ಪರ್ ಏನ್ ಬರುತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ಈ ಸೆಕೆಗಂತೂ ಎಷ್ಟೇ ತಣ್ಣಗೆ ಕುಡಿದ್ರು ಸಾಕಾಗೋದೇ ಇಲ್ಲ. ನೀರಂತೂ ಕುಡಿದು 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 ಸಾಕಾಗೋಯ್ತು. ಇವಾಗ ನೋಡಿ, ಅದಕ್ಕೆ ಒಂದ್ ಸ್ವಲ್ಪ ಸಕ್ಕರೆಯನ್ನ ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಜೇನುತುಪ್ಪನ ಅಥವಾ ಬೆಲ್ಲ ಕೂಡ ಸೇರಿಸ್ಕೊಳ್ಬಹುದು. ಅದು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ನೀಟಾಗಿ ಇದನ್ನ ರುಬ್ಕೊಂಡೆ. ಈಗ ಇದನ್ನ ತಣ್ಣಗಿರುವಂತ ನೀರಿಗೆ ಸೇರಿಸ್ಬಿಟ್ಟು ಬೇಕಿದ್ರೆ ಅದನ್ನ ಸೋಸ್ಕೊಂಡು ನಂತರ ಸೇರಿಸ್ಕೊಳ್ಬಹುದು. ನನ್ಗೆ ಹಾಗೆ ಇದ್ರೆ ಏನು ಅನ್ಸೋದಿಲ್ಲ, ಹಾಗಾಗಿ ನಾನು ಹಾಗೆ ಸೇರಿಸ್ಕೊಂಡೆ. ನೀಟಾಗಿ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮತ್ತೆ ನಿಮ್ಗೆ ಏನಾದ್ರು ಸಕ್ಕರೆ ಅಥವಾ ಒಂಚೂರು ಉಪ್ಪು ಬೇಕು ಅಂದ್ರೆ ಸೇರಿಸ್ಕೊಳ್ಬಹುದು. ಇದಿಷ್ಟನ್ನ ಮಾಡ್ಕೊಂಡು ಒಂದು ಗ್ಲಾಸ್ ಜಾರ್ಗೆ ಹಾಕೊಂಡು ಹಾಯಾಗಿ ಕುಡಿತಾ ಇದ್ರೆ ವಾವ್ ಅಂತ ಅನಿಸ್ತಾ ಇರತ್ತೆ. ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡ್ದಿದ ನಂತರ ನಾನು ರಾತ್ರಿ ಅಡುಗೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಇತ್ತೀಚೆಗೆ ಟ್ರೆಂಡಲ್ಲಿ ಇರುವಂತ ಬೆಳ್ಳುಳ್ಳಿ ಕಬಾಬ್ ಅಂತೂ ನನ್ನ ಹತ್ರ ಮಾಡಕ್ ಸಾಧ್ಯನೇ ಇಲ್ಲ. ಹಾಗಾಗಿ bellulli rasa ಅಂತ ಒಂದು ಹೇಳ್ತಿದ್ರು. ಅವರು ಹೇಳೋ ವಿಧಾನವನ್ನ ನನ್ನ ಮಗಳು ಎಷ್ಟು ಚೆನ್ನಾಗಿ ಕಾಪಿ ಮಾಡಿ ಹೇಳ್ತಾಳೆ ಅಂದ್ರೆ, ಅಮ್ಮ bellulli rasa bellulli rasa ಅಂತಿದ್ಲು. ಸೊ ನೋಡೋಣ, ಅವ್ರದ್ದೇ ರೆಸಿಪಿಯನ್ನ ಟ್ರೈ ಮಾಡಿ bellulli rasa ಮಾಡೋಣ ಅಂತ ಹೊರಟಿದ್ದೀನಿ. ಇದಂತೂ ತುಂಬಾನೇ ಸಿಂಪಲ್ ಆದಂಥ ರೆಸಿಪಿ, ಹಾಗೆ ಮತ್ತೆ ಬೇಗ ಆಗತ್ತೆ ಕೂಡ. ಹಾಗಾಗಿ ಚೆನ್ನಾಗಿ ಟೇಸ್ಟಿ ಆಗತ್ತಾ ನೋಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಫುಲ್ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿಯನ್ನು ನಾನು ಸುಲಿದು ಇಟ್ಕೊಂಡೆ. ಇವಾಗ ಒಂದೊಂದೇ ಐಟಮ್ಸನ್ನು ಹೇಳ್ತಾ ಹೋಗ್ತೀನಿ. ಒಂದು 3 ಒಣಮೆಣಸು ತೊಗೊಂಡಿದ್ದೀನಿ, ಹಾಗೆ ಒಂದು ಫುಲ್ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 20-25 ಕಾಳು ಆಗುವಷ್ಟು ಪೆಪ್ಪರು. ಮತ್ತು ಈ ಪೆಪ್ಪರ್ ನಿಮ್ಗೇನಾದ್ರು ಖಾರ ಅನ್ಸುತ್ತೆ ಅಂದರೆ ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಬಹುದು. ಇದೆಲ್ಲ ಆದಮೇಲೆ ಇದಕ್ಕೊಂದು ಟೊಮೆಟೊ ಬೇಕಾಗುತ್ತೆ. ಸೊ ಟೊಮೆಟೊ ಕೂಡ ನಾನಿಲ್ಲಿ ಫ್ರಿಜ್ಜಿಂದ ತೆಕ್ಕೊಂಡು ನಂತರ ಅದನ್ನು ಹೆಚ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಟೊಮೆಟೊ ಕೂಡ ಹೆಚ್ಕೊಂಡಿದ್ದಾಯಿತು. ಈಗ ಇದಿಷ್ಟನ್ನು ನಾವು ರುಬ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಈ ಒಂದು ರೆಸಿಪಿಯನ್ನು ನಾನು ಅವ್ರದ್ದು ಚಾನಲಲ್ಲಿ ನೋಡಿದಾಗ ತುಂಬಾ ಇಷ್ಟ ಆಗಿತ್ತು, ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಈಗ ಇದನ್ನು ರುಬ್ಕೊಂಡಿದ್ದಾಯಿತು. ನಂತರ ಒಂದು ಪಾತ್ರೆಗೆ 2 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದಕ್ಕೆ ಒಂದು 2 ಒಣಮೆಣಸಿನ್ಕಾಯಿ, ಹಾಗೆ ಜೀರಿಗೆ, ಸಾಸಿವೆ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ. ಈಗ ನೋಡಿ ಇದಿಷ್ಟ ಆಯಿತು. ಇವಾಗ ಕರಿಬೇವಿನ ಎಲೆಗಳನ್ನು ಸೇರಿಸ್ಕೊಂಡೆ. ಒಗ್ಗರಣೆ ಚೆನ್ನಾಗಿ ಬೆಂದಿದ ನಂತರ ನಾನು ರುಬ್ಕೊಂಡಿದ್ನಲ್ಲ ಆ ಒಂದು ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಂತರ ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ ಇವಾಗ ಇಷ್ಟ ಆಯಿತು. ಇವಾಗ ಇನ್ನೊಂಚೂರು ನೀರು ಬೇಕು ಅನಿಸ್ತು ನನಗೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಆ್ಯಕ್ಚುಲಿ ಅವರ ರೆಸಿಪಿಯ ಪ್ರಕಾರ ಅವರು ಇದಕ್ಕೆ ಬೆಲ್ಲ ಸೇರಿಸ್ಕೊಂಡಿಲ್ಲ. ನಾನು ಒಂದು ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವೀಟ್ನೆಸ್ ಇದ್ದರೆ ನಮ್ಗೆ ಇಷ್ಟ ಆಗತ್ತೆ, ಹಾಗಾಗಿ. ಸೊ ಮಧ್ಯೆ ಮಧ್ಯೆ ಇಲ್ಲಿ ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇವಾಗ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಅಂತ ಅನ್ಸಿದ್ರೆ ಅಥವಾ ಹುಳಿ ಜಾಸ್ತಿ ಇದೆ ಅಂತ ಅನ್ಸಿದಾಗ ಒಂದು ಸ್ವಲ್ಪ ಸ್ವೀಟ್ನೆಸ್ ಆ್ಯಡ್ ಮಾಡಿದ್ರೆ ಅದು ಸರಿ ಹೋಗುತ್ತೆ. ಈಗ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ನಂತರ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಕುದ್ದಿದೆ. ಇವಾಗ ಪಕ್ಕದಲ್ಲಿ ನಾನು ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದಾಯಿತು. ಇವಾಗ ನೋಡಿ bellulli rasa ಚೆನ್ನಾಗಿ ಕಾಣಿಸ್ತಾ ಇದೆ. ಮನೆ ಇಡೀ ಬೆಳ್ಳುಳ್ಳಿದೆ ಘಮ ಆಗಿತ್ತು. ಮತ್ತು ಆ ಪೆಪ್ಪರ್ ಕೂಡ ಹಾಕೋದ್ರಿಂದ ಒಳ್ಳೆ ನಮಗೆ ಬಾಡಿ ಪೇಯ್ನ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಕೂಡ ಹೋಗುತ್ತೆ. ಇವಾಗ ನೋಡಿ ರುಚಿ ರುಚಿಯಾದ bellulli rasa ರೆಡಿ ಇದೆ. ಇದನ್ನು ಊಟಕ್ಕೆ ಹಾಕ್ಕೊಂಡು ತಿಂತಾ ಇದ್ರೆ ಎಷ್ಟು ಅನ್ನ ಸೇರುತ್ತೆ ಅಂತಂದರೆ ಅಷ್ಟು ತಿಂತಾನೇ ಇರಬಹುದು. ಸಖತ್ ಟೇಸ್ಟಿಯಾಗಿ ಬರುತ್ತೆ, ಖಂಡಿತ ನೀವು ಕೂಡ ಟ್ರೈ ಮಾಡಬಹುದು. ಇದಕ್ಕೊಂದು ಸ್ವಲ್ಪನೇ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ಕೊಂಡು ತಿಂತಾ ಇದ್ರೆ wow, one more one more ಅಂತ ಇರಬೇಕು ಅಂತ ಹೇಳ್ತಾರಲ್ಲ, ಅದೇ ರೀತಿ ಅನಿಸ್ತಾ ಇತ್ತು. ಲಿಟಲ್ ಮೋರ್ ಲಿಟಲ್ ಮೋರ್ ಅಂತ ಹೇಳೋ ಥರ ಆಗ್ತಾ ಇತ್ತು ನನಗೂ. ನೋಡಿ ತುಂಬಾನೇ ಟೇಸ್ಟಿಯಾಗಿ ಬಂದಿದೆ, ಟ್ರೈ ಮಾಡಿ ನೀವು. ಇದೆಲ್ಲ ಆಯ್ತಲ್ವಾ. ನೆಕ್ಸ್ಟು ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಸೀರೆ ಇದೆ ಹಾಗೆ ವೇಸ್ಟು ಬೆಡ್ಶೀಟ್ ಇದೆ, ಇದನ್ನು ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ಹೇಗೂ ನೂಲು ಚಾನಲ್ಗೋಸ್ಕರ ವೀಡಿಯೋವನ್ನು ಆದಂಗೆ ಆಯಿತು ಅಂತೇಳಿ. ನೋಡಿ ಈ ಬೆಡ್ಶೀಟು ಅಥವಾ quilt ಅಂತ ಹೇಳ್ತಾರಲ್ಲ, ಅದೊಂದು ಸ್ವಲ್ಪ ಹೋಲ್ ಕೂಡ ಆಗಿದೆ, ಹಾಗಾಗಿ ಇದನ್ನು ರಿಯೂಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅದಕ್ಕೋಸ್ಕರ ಈ ಸೀರೆಯನ್ನು ಏನು ಮಾಡ್ತೀನಿ, ಈ ಒಂದು ಏನು ಈ ಕಡೆ ಸೆರಗಿನ ಪಾರ್ಟ್ ಏನಿದೆ ಅದನ್ನೆಲ್ಲ ನಾನು ಒಂದು ಬೇರೆ ಪ್ರಾಜೆಕ್ಟ್ಗೆ ಕಟ್ ಮಾಡಿದ್ದೆ. ಸೊ ಅದನ್ನೆಲ್ಲ ನೀಟಾಗಿ ತೆಕ್ಕೊಂಡು ಮೊದಲಿಗೆ ಈ ಒಂದು ಸೀರೆಯನ್ನು ನೀಟ್ ಮಾಡ್ಕೊಳ್ತೀನಿ. ಹೀಗೆ ನಾನು ಎಲ್ಲ ಸೀರೆಯನ್ನು ನೀಟ್ ಮಾಡಿ ಮುಗಿದ ನಂತರ ಈ ರೀತಿ ಎರಡು ಫೋಲ್ಡಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಎರಡೂ ಕಡೆಗೂ ಆ ಒಂದು ಸೀರೆಯ ಬಾರ್ಡರ್ ಏನಿದೆ ಅದು ಕಾಣಬೇಕು. ಆ ರೀತಿಯಾಗಿ ಇಟ್ಕೊಂಡು ಫಸ್ಟಿಗೆ ತುದಿ ತುದಿಗೆ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಫಿನಿಶ್ ಮಾಡ್ಕೊಳ್ತೀನಿ.
ಎರಡು ಕಡೆಗೂ ಬಾರ್ಡರ್ಸನ್ನು ಸ್ಟಿಚ್ ಮಾಡ್ಕೊಂಡು ಬಿಡಬೇಕು. ಇವಾಗ ಬಾರ್ಡರ್ ಸ್ಟಿಚ್ ಆಗಿದೆ. ನೆಕ್ಸ್ಟ್ ಏನು ಮಾಡ್ತೀನಿ, ಈ ಒಂದು ಬೆಡ್ಶೀಟ್ ಏನಿತ್ತು ಅದನ್ನು ನೀಟಾಗಿ ಹೀಗೆ ಆ ಒಂದು ಸೀರೆ ಮೇಲೆ ಇಟ್ಕೊಳ್ತೀನಿ. ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಅಂದರೆ ಎಕ್ಸ್ಟ್ರಾ ಏನಾದರೂ ನಮಗೆ ಬೆಡ್ಶೀಟ್ ಎಲ್ಲ ಬಂದರೆ ಅಥವಾ ಆ ಕಡೆ ಮೇಲ್ಗಡೆ ಕೆಳಗಡೆ ಎಲ್ಲಾದರೂ ಬೆಡ್ಶೀಟ್ ಕಾಣಿಸ್ತಾ ಇದೆ ಅಂದರೆ ಎಕ್ಸ್ಟ್ರಾ ಇರೋದನ್ನು ಈ ರೀತಿ ಕಟ್ ಮಾಡಿ ತೆಗೆದುಬಿಡಬೇಕು. ಈ ರೀತಿ ಕಟ್ ಮಾಡ್ಕೊಂಡು ಇದಾದ ನಂತರ ನೋಡಿ ಇದು ಕರೆಕ್ಟಾಗಿ ಸೆಟ್ ಆಗಿದೆ. ಈಗ ಏನು ಮಾಡ್ತೀನಿ, ನಾನು ಅದೇ ಪ್ರಕಾರದಲ್ಲಿ ಇಟ್ಕೊಂಡು ಎರಡೂ ತುದಿಗಳನ್ನು ಫಸ್ಟಿಗೆ ಸ್ಟಿಚ್ ಹಾಕೊಳ್ತೀನಿ. ನೋಡಿ, ಈ ರೀತಿ ನಮ್ಮ ಹತ್ರ ಸಾಕಷ್ಟು ಸೀರೆಗಳು ಬೆಡ್ಶೀಟ್ಸ್ಗಳೆಲ್ಲ ಇರುತ್ತಲ್ವ, ಅದನ್ನು ಹಂಗಂಗೆ ವೇಸ್ಟ್ ಮಾಡೋಕ್ಕಿಂತ ಒಂದು ಯೂಸ್ಫುಲ್ ಆಗಿರುವಂಥ ಪ್ರಾಡಕ್ಟನ್ನು ಮಾಡ್ಕೊಳ್ಬಹುದು. ಈಗ ನೋಡಿ, ಎರಡು ಕಡೆಗೂ ನಾನು ಸ್ಟಿಚ್ಚನ್ನು ಹಾಕೊಂಡಿದ್ದಾಯಿತು. ಇವಾಗ ಏನು ಮಾಡ್ತೀನಿ ಅಂದರೆ ಓಪನ್ ಸೈಡ್ ಏನಿದೆ ಆ ಸೈಡ್ ಅಲ್ಲ, ಕ್ಲೋಸ್ಡ್ ಸೈಡ್ ಏನಿದೆ ಅಲ್ಲಿಂದ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ಥರ ಕ್ಲೋಸ್ಡ್ ಆಗಿರೋ ಸೈಡಿಂದ ಹೀಗೆ ಫೋಲ್ಡ್ ಮಾಡ್ತಾ ಹೋಗಬೇಕು ಮೇಲ್ ತುದಿವರೆಗೂ. ಇಲ್ಲಿ ನಿಮಗೆ ವಿಡಿಯೋದಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಈ ರೀತಿ ತುದಿವರೆಗೂ ಬಂದಿದ್ದಾದ ನಂತರ ಏನು ಮಾಡ್ಬೇಕಂತಂದ್ರೆ ಸೀರೆಯ ಇನ್ನೊಂದು ಭಾಗ ಏನಿರುತ್ತೆ ಆ ಕಡೆಯಿಂದ ಇದನ್ನ ನೀಟಾಗಿ ಉಲ್ಟಾ ಮಾಡ್ಕೊಳ್ಬೇಕು. ಬೇಸಿಕಲಿ ಇಲ್ಲಿ ಉಲ್ಟಾ ಮಾಡ್ಕೊಂಡಾಗ ಅದು ಸೀದಾ ಆಗ್ತಾ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಕಾರ್ನರ್ಸನ್ನು ಸೆಟ್ ಮಾಡ್ತಾ ಹೋಗಬೇಕು. ಆ್ಯಕ್ಚುಲಿ ಇದಕ್ಕೆ ಇನ್ನೊಬ್ಬರು ಇದ್ರೆ ತುಂಬಾ ಸಹಾಯ ಆಗುತ್ತೆ. ನಾನು ಒಬ್ಬಳೇ ಮಾಡ್ತೀನಲ್ವ, ಹಾಗಾಗಿ ಇಲ್ಲಿ ನಾನೇ ಹೇಗೋ ಅಲ್ಲಿ ಒಂದು ಸ್ವಲ್ಪ ವೆಯ್ಟ್ ಇಟ್ಕೊಂಡು ನಂತರ ಈ ಕಡೆಯಿಂದ ಅದನ್ನು ನೀಟಾಗಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಈಸಿ ಮೆಥಡು. razai ಮಾಡೋದಕ್ಕೆ ಸುಮಾರು ಮೆಥಡ್ಸ್ ಇದೆ. ಸೊ ಇದು ಕೂಡ ಒಂದು ಮೆಥಡು. ನೋಡಿ, ಈ ರೀತಿಯಾಗಿ ನಾನು ಸೀದಾ ಮಾಡ್ಕೊಂಡಿದ್ದಾದ ನಂತರ ಆ ಓಪನ್ ಸೈಡ್ ಏನಿದೆ ಆ ಓಪನ್ ಸೈಡನ್ನು ಮೂರನ್ನು ಒಟ್ಟಿಗೆ ಇಟ್ಬಿಟ್ಟು ಅದನ್ನು ಒಳಗಡೆ ಮುಖ ಮಾಡ್ತಾ ಈ ರೀತಿಯಾಗಿ ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕೊಳ್ತೀನಿ. ಈ ರೀತಿ ದೊಡ್ಡ ದೊಡ್ಡ ಸೈಜು razai, single razai, double razai ಎಲ್ಲ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಸೈಜೆಲ್ಲ ಮಾಡಿಕೊಂಡ್ರೆ ಬೆಡ್ಗೆ ಹಾಗೆ ಹಾಸಿಡೋಕ್ಕೆ, ದಿವಾನ್ ಹಾಗೆ ಹಾಸಿಡೋಕ್ಕೆ, ಅಥವಾ ನಮ್ಮದು ಓಲ್ಡ್ ಸೋಫಾ ಎಲ್ಲ ಇರುತ್ತಲ್ವ ಅದ್ರ ಮೇಲೆ ಹಾಸಿಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಕೆಲವ್ರ ಮನೇಲಿ ಈ ಪೆಟ್ಸ್ ಎಲ್ಲ ಇರತ್ತಲ್ವ, ನಾಯಿ ಬೆಕ್ಕು ಎಲ್ಲ ಸೋಫಾದ ಮೇಲೆ ಓಡಾಡ್ತಾ ಕುತ್ಕೊಂಡೆಲ್ಲ ತುಂಬಾನೇ ನಮ್ಗೇನಾದರೂ ಅದು ಸೋಫಾದ ಬಟ್ಟೆ ಎಲ್ಲ ಹಾಳಾಗತ್ತೆ ಅಂತ ಅನ್ಸಿದ್ರೆ ಈ ರೀತಿಯಾದ ರಜಾಯಿಗಳನ್ನು ಮಾಡಿಕೊಂಡು ಅದ್ರ ಮೇಲೆ ಹಾಕೋದ್ರಿಂದ ನಾವು ಸೋಫಾಗಳನ್ನು ಕೂಡ ಪ್ರೊಟೆಕ್ಟ್ ಮಾಡಬಹುದು. ಇವಾಗ ನಾನು ಎಲ್ಲ ಕಡೆಗೂ ಸ್ಟಿಚ್ಚನ್ನು ಹಾಕೊಂಡಿದ್ದಾಯ್ತು. ನೋಡಿ, ಫೈನಲ್ ಆಗಿ ಔಟ್ಪುಟ್ಟು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇಂಥ ಹಲವಾರು ರಜಾಯಿಗಳನ್ನು ನಾನು ಮಾಡಿದ್ದೀನಿ, ನೆಕ್ಸ್ಟ್ vlogs post ಮಾಡ್ತಾ ಹೋಗ್ತೀನಿ. ಸೊ ನೀವು ನಮ್ಮ ವಿಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈ ಒಂದು ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ಹಾಗೆ ನಿಮ್ಮ ತಾಳ್ಮೆಗೆ ನಾನು ಧನ್ಯವಾದವನ್ನು ಹೇಳ್ತಾ ಇವತ್ತಿನ ಈ vlog ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ vlog ಇನ್ನೊಂದಿಷ್ಟು ಐಡಿಯಾಸ್ಗಳನ್ನು ತಗೊಂಡು ಬರ್ತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Take care and bye.